ಒಂದು ಸಂಶಯದ ಬೀಜ ಮನೆ ಮತ್ತು ಮನಸ್ಸನ್ನು ಯಾವ ರೀತಿ ಹಾಳು ಮಾಡುತ್ತೆ ಅಂಥೇಳಿ ಒಂದು ಸಣ್ಣ ಕತೆ ಮೂಲಕ ಕೇಳೋಣಂತ. ಒಂದು ಸಣ್ಣ ಊರು, ಆ ಸಣ್ಣ ಊರೊಳಗೆ ಒಂದು ಅಂಗಡಿ ಇರುತ್ತೆ. ಆ ಸಣ್ಣ ಊರಿಗೆ ಅದ ಒಂದು ಅಂಗಡಿನ ದೊಡ್ಡದಿರುತ್ತೆ. ಆ ಅಂಗಡಿ ಮಾಲೀಕಗೆ ಇಬ್ಬರು ಗಂಡು ಮಕ್ಳು ಇರ್ತಾರೆ. ಒಂದು ವರ್ಷ, ಒಂದೆರಡು ವರ್ಷ ಆದಮೇಲೆ ಅಂಗಡಿ ಮಾಲೀಕ ತೀರ್ಕೊಂಡ್ಬಿಡ್ತಾನೆ. ಹಾಗಾಗಿ ಅಂಗಡಿ ಜವಾಬ್ದಾರಿ ಎಲ್ಲ ಅಣ್ಣ ತಮ್ಮಂದಿರ ನೋಡ್ಕೊಂಡು ಹೋಗ್ತಿರ್ತಾರೆ. ಒಂದು ಸತಿ ತಮ್ಮ ಅಂಗಡಿ ಒಳಗೆ ಕೂಡ್ತಿರ್ತಾನೆ, ಅಣ್ಣ ಒಳಗೇನೋ ಕೆಲ್ಸಕ್ಕೆ ಅಂಥೇಳಿ ಒಳಗೆ ಹೋಗಿರ್ತಾನೆ. ಒಬ್ಬ ಕಸ್ಟಮರ್ ಬರ್ತಾನೆ. ಕಸ್ಟಮರ್ ಬಂದು ಒಂದು 20 ರೂಪಾಯಿ ಸಾಮಾನು ತೊಗೊಂಡು 20 ರೂಪಾಯಿನ ಕ್ಯಾಶಿಯರ್ ಟೇಬಲ್ ಮೇಲಿಟ್ಟು ಹೋಗ್ತಾನೆ. ಬಟ್ ತಮ್ಮಗೆ ಅವ ಇಟ್ಟಿರೋದು ಲಕ್ಷ್ಯನೂ ಇರೋಂಗಿಲ್ಲ, ಅದು ತೊಗೊಂಡು ಅವ ಇಟ್ಕೊಂಡಿರಂಗಿಲ್ಲ. ಬಟ್ ಅಣ್ಣ ಬಂದು ಕೇಳ್ತಾನೆ, 20 ರೂಪಾಯಿ ಸಾಮಾನು ತೊಗೊಂಡು ಹೋದ್ನಲ್ಲ ಒಬ್ಬ ಕಸ್ಟಮರು, 20 ರೂಪಾಯಿ ಎಲ್ಲೈತಿ ಅಂತ ಕೇಳಿದಾಗ ಅವ ಯಾವಾಗ ಬಂದ, ಯಾವಾಗ ಇಟ್ಟ, ನನಗೇನೂ ಗೊತ್ತಾಗಿಲ್ಲ, ನಂಗೆ ಲಕ್ಷ್ಯ ಇರಲಿಲ್ಲ ಅಂಥೇಳಿ ತಮ್ಮ ಹೇಳ್ತಾನೆ. ಆವಾಗ ಇದೇ ಒಂದು ಸಂಶಯನ ದೊಡ್ಡದಾಗಿ ಇಬ್ಬರೂ ಬೇರೆ ಬೇರೆ ಆಗ್ಬಿಡ್ತಾರೆ. ಅದೇ ಅಂಗಡಿ ಒಳಗೆ ಒಂದು ಲೈನ್ ಹಾಕ್ಕೊಂಡು ಎರಡು ಅಂಗಡಿ ಮಾಡಿಕೊಂಡು ಸಪ್ರೇಟ್ ವ್ಯವಹಾರ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು 4-5 ವರ್ಷ ಆದಮೇಲೆ ಆ ಅಂಗಡಿಗೆ ಒಬ್ಬ ಮನುಷ್ಯ ಬರ್ತಾನೆ. ಬಂದು ಆ ಕಡೆ ಈ ಕಡೆ ಎಲ್ಲ ನೋಡ್ತಾನೆ, ಇಲ್ಲಿ ದೊಡ್ಡ ಅಂಗಡಿ ಇತ್ತಲ್ಲ ಎಲ್ಲಿ ಹೋಯಿತು ಅಂತ ನೋಡಿಕೊಂಡು ತಮ್ಮನ ಅಂಗಡಿಗೆ ಬಂದು ಕೇಳ್ತಾನೆ, ಹೀಗೆ ಸರ್ ನಾನು ಒಂದು 4 ವರ್ಷದ ಹಿಂದೆ ಇಲ್ಲಿ ಬಂದಿದ್ದೆ, ಒಂದು ದೊಡ್ಡ ಅಂಗಡಿ ಇತ್ತು, ಅದು ಎಲ್ಲೈತಿ ಅಂತ ಕೇಳಿದಾಗ, ಇದೇ ಸರ್ ಅದು ಬೇರೆ ಆಗಿವಿ ನಾವಿಬ್ಬರು ಅಣ್ಣ ತಮ್ಮಂದಿರು, ಏನಾಗಬೇಕಾಗಿತ್ತು ಅಂತ ಕೇಳಿದಾಗ ಅವ ಹೇಳ್ತಾನೆ, ಏನಿಲ್ಲ ಸರ್, 4 ವರ್ಷದ ಹಿಂದೆ ನಾನು ಇದೇ ಅಂಗಡಿಗೆ ಬಂದಿದ್ದೆ, ಅವಾಗ ಒಂದು ಯಾವುದೋ ಕಸ್ಟಮರು 20 ರೂಪಾಯಿ ಸಾಮಾನು ತೊಗೊಂಡು ಮೇಜಿನ ಮೇಲೆ ಇಟ್ಟು ಹೋಗಿದ್ದ 20 ರೂಪಾಯಿನ. ಆ 20 ರೂಪಾಯಿನ ನಾನು ತೊಗೊಂಡೆ. ನನಗೆ ಆ ಟೈಮ್ನಾಗ ಭಾಳ ಹಸಿವಾಗಿತ್ತು. ಕೇಳಿದ್ರೆ ನೀವು ಎಲ್ಲಿ ಕೊಡೋದಿಲ್ಲ, ನಾನು ಕೊಡೋದಿಲ್ಲ ಅಂತ ಹೇಳಿ ಕಳಿಸ್ತೀರಿ ಅನ್ನೋದಕ್ಕೆ ಆ 20 ರೂಪಾಯಿನ ಕದ್ಕೊಂಡು ಹೋಗಿದ್ದೆ ನಾನು. ಅದರೊಳಗೆ 2 ರೂಪಾಯ್ದು ಊಟ ಮಾಡಿ 10 ರೂಪಾಯಿ ಲಾಟ್ರಿ ತೊಗೊಂಡಿದ್ದೆ. ಅದು ನನ್ನ ಪುಣ್ಯನೋ ಏನೋ ಗೊತ್ತಿಲ್ಲ, ಆ ಲಾಟ್ರಿ ನನಗೆ ಹತ್ತಿ ನನ್ನ ಹತ್ರ ಈಗ 10 ಲಕ್ಷ ಆಗೈತೆ ಸರ್. ಈಗ ನಾನು ನಿಮಗೆ 20 ರೂಪಾಯಿ ಕೊಟ್ಟರೆ ಅದು ನಿಮಗೆ ದೊಡ್ಡದೂ ಅನ್ಸಂಗಿಲ್ಲ, ಹಾಗಾಗಿ ನಿಮಗೆ ಏನು ಸಹಾಯ ಮಾಡಬೇಕು ನೀವೇ ಹೇಳಬೇಕು ಅಂತ ಕೇಳಿದಾಗ ಅವ ತಮ್ಮ ಹೇಳ್ತಾನೆ, ಈಗ ನನಗೇನು ಈ ಕತೆ ಹೇಳಿಯಲ್ಲ, ಇದನ್ನು ಬಾಜು ನಮ್ಮ ಅಣ್ಣನ ಅಂಗಡಿಗೆ ಹೋಗಿ ಇದೇ ಸ್ಟೋರಿನ ಹೇಳು ಅಂತ ಹೇಳ್ತಾನೆ. ಅವಾಗ ಆ ಮನುಷ್ಯ ಹೋಗ್ತಾನೆ, ನಡೆದಿರೋದೆಲ್ಲನೂ ಹೇಳ್ತಾನೆ, ಹಿಂಗೆ ಸರ್ ಬಂದಿದ್ದೆ, ಹಿಂಗಾಯಿತು ಅಂತ ಹೇಳ್ತಾನೆ. ಅವಾಗ ಇಬ್ಬರು ಮುಖ ಮುಖ ನೋಡ್ಕೊತಾರೆ, ಇಬ್ಬರು ಕಣ್ಣೊಳಗೂ ನೀರು ಬರುತ್ತೆ. ಒಬ್ರನ್ನೊಬ್ಬರು ಅಪ್ಕೊಂಡು ಮೊದಲು ಹೆಂಗೆ ಒಂದೇ ಅಂಗಡಿ ಒಳಗೆ ದುಡಿತಿದ್ರಲ್ಲ ಅದೇ ರೀತಿ ಒಂದೇ ಅಂಗಡಿ ಒಳಗೆ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಕಥೆಯಿಂದ ಏನು ಅರ್ಥ ಆಯ್ತು ಅಂತಂದ್ರೆ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು. ಸಂಶಯ ಎಲ್ಲರ ಬದುಕನ್ನು ಹಾಳು ಮಾಡುತ್ತೆ. ಯಾವುದೇ ಸಂಶಯ ಬಂದ್ರೂ ಕುತ್ಕೊಂಡು ಮಾತಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಒಳ್ಳೆಯದು.